Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ ವೆಲ್ಕಮ್ ಆ್ಯಂಡ್ ವೆಲ್ಕಮ್ ಬ್ಯಾಕ್. ಇವತ್ತಿನ ಟಾಪಿಕ್ ನಿಮ್ಮ ಜೀವನದಲ್ಲಿ ಯಾವ ಹೊಸ ಬದಲಾವಣೆಗಳು ಬರ್ತಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಈ ಒಂದು ರೀಡಿಂಗ್ ಮಾಡುವಾಗ ಹೆಲ್ಪ್ಫುಲ್ ಆಗಲಿ, ಈಸಿ ಆಗಲಿ ಅಂತ ನಿಮ್ಗೆ ಇಲ್ಲಿ ಎರಡು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. Number one sodalite, number two green aventurine. So ಇದೆರಡು ಟವರ್, ನಿಮಗೆ ಯಾವುದು ಅಟ್ರಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ, ಇಲ್ಲ ಇಂಟರ್ಟ್ಯೂವ್ಲಿ ನೀವು ಒಂದು ಕಾರ್ಡ್ನ ಸಹ ಚೂಸ್ ಮಾಡ್ಬೋದು. ಅದ್ರ ಪ್ರಕಾರ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello group one, ಯಾರು ಸೋಡಾ ಲೈಟ್ ಚೂಸ್ ಮಾಡಿದ್ರಿ ನೋಡೋಣ ಯಾವ ಹೊಸ ಬದಲಾವಣೆ ಬರ್ತಿದೆ ನಿಮ್ಮ ಜೀವನದಲ್ಲಿ. Great adventure, existence behind illusion, Lord Krishna, Page of Wands, Queen of Pentacles, Ace of Pentacles, Tree, Rooster, target, staff. Okay, lily, wow, spiritual love. ಹ್ಮ್, ಇದನ್ನ ಇಲ್ಲಿಡ್ತೀನಿ. ಸೊ ಪಾಯಿಂಟ್ ನಂಬರ್ ಒನ್, ನಿಮ್ಮ ಲೈಫಲ್ಲಿ ಯಾವ ಹೊಸ ಬದಲಾವಣೆಗಳು ಬರ್ತಿದೆ ಅಂದರೆ, ಫಸ್ಟಿಗೆ ನೀವು ಕೃಷ್ಣ ಬಿಲೀವರ್ ಇರಬಹುದು, ಅದನ್ನು ನೀವು ಬಿಲೀವ್ ಮಾಡ್ತೀರಾ. ಹಾಗೆಯೇ ಒಂದಷ್ಟು ಕೃಷ್ಣನ ಥಾಟ್ಸ್ನ ನೀವು ಫಾಲೋ ಮಾಡ್ತೀರಾ. ಮೇ ಬಿ ಸ್ಟೇಟಸಲ್ಲಿ ಹಾಕ್ಕೊಳ್ಳೋದಾಗಿರಬಹುದು, ಅಥವಾ ಆ ಭಗವದ್ಗೀತೆಯಲ್ಲಿ ಬರುವಂಥ ಲೈನ್ಸ್ ಏನಿದೆಯೋ ಅದನ್ನು ನೀವು ಅಡಾಪ್ಟ್ ಮಾಡ್ಕೊಳ್ಳೋದು, ಡೇ ಟು ಡೇ ಲೈಫಲ್ಲಿ ಯೂಸ್ ಮಾಡ್ಕೊಳ್ಳುವಂಥದ್ದು, ಸ್ಪಿರಿಚುಯಾಲಿಟಿ ಕಡೆಗೆ ಅಟ್ರಾಕ್ಟ್ ಆಗುವಂಥದ್ದು. ಮೇ ಬಿ ನೀವು ಹರೇ ಕೃಷ್ಣ ಅಥವಾ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಈ ಮಂತ್ರನ ನೀವು ಪ್ರೇಯರ್ ಮಾಡ್ತಿರಬಹುದು, ಅಥವಾ ಈ ಮಂತ್ರದ ಉಪಯೋಗನ ನೀವು ತಗೊಂಡಿರಬಹುದು. Because ಇಲ್ಲಿ ವೈಬ್ರೇಷನ್ ಅನ್ನೋದು ನನಗೆ ಕಾಣಿಸ್ತಿದೆ. Pile number one, something is vibration. Vibration in the sense ಹೆಂಗೆ ಘಂಟಾನಾದ ಆಗಿರಬಹುದು, ಅಥವಾ ವಿಂಡ್ ಚಾರ್ಮ್ ಅಂತ ಹೇಳ್ತೀವಲ್ಲ ಅದಾಗಿರಬಹುದು, ಅಥವಾ ಮೇ ಬಿ ನೀವು ಯಾವುದೋ ಒಂದು ಚಾರ್ಮ ಈ ಥರ ನೋಡಿ ಬ್ರಾಸ್ಲೆಟ್ ನಾನು ಓಡಾಡ್ತಾ ಇದ್ರೆ ಈ ಥರ ಸೌಂಡ್ ಬರ್ತಿರುತ್ತೆ, ಈ ಥರ ಸಮಥಿಂಗ್ ಚಾರ್ಮ್, ಆ ಒಂದು ಸೌಂಡ್ ಏನಿದೆಯೋ ಅದು ನಿಮ್ಮನ್ನು ಹೀಲ್ ಮಾಡ್ತಾ ಇದೆ. ಆ್ಯಂಡ್ ಇಲ್ಲಿ ಮೇ ಬಿ ನೀವು seven chakra tree, citrine tree, rose quartz tree use ಮಾಡ್ತಿರ್ಬೋದು ಮನೆಯಲ್ಲಿ. ಇದರಿಂದ ನಿಮ್ಮ ಮನೆಯಲ್ಲಿರುವಂತಹ ಎನರ್ಜಿ ಬ್ಯಾಲೆನ್ಸ್ ಆಗಿದೆ, ಕಂಟ್ರೋಲ್ಡ್ ಆಗಿದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸ್ಪಿರಿಚುವಲ್ ಗ್ರೋತ್ ಆಗ್ತಾ ಇರುವಂಥದ್ದಿದೆ. ಯು ಆರ್ ಅ ಲೀಡರ್ ಅನ್ನೋದನ್ನ ಕನ್ಫರ್ಮ್ ಆಗ್ತಿದೆ. ಗ್ರೇಟ್ ಅಡ್ವೆಂಚರ್ ಅನ್ನುವಂಥದ್ದು ಲೀಡರ್ ಕ್ವಾಲಿಟಿನ ಇಲ್ಲಿ ಹೇಳ್ತಾ ಇರುವಂಥದ್ದು. ನಿಮ್ಮ ಲೈಫಲ್ಲಿ ಚೈಲ್ಡ್ಹುಡ್ಡಿಂದ ಸಾಕಷ್ಟು ಪ್ರಾಬ್ಲಮ್ಸ್ನ ನೀವು ಹೋಲ್ಡ್ ಮಾಡ್ಕೊಂಡು ಬಂದಿದ್ದೀರಾ. ಚೈಲ್ಡ್ಹುಡ್ ಟ್ರಾಮಾಸ್ ಇದೆ, ಚೈಲ್ಡ್ಹುಡ್ ವೂಂಡ್ಸ್ ಇದೆ, ಅದನ್ನೆಲ್ಲ ನೀವು ಇವಾಗ ಹೀಲ್ ಮಾಡ್ಕೋತಾ ಇದ್ದೀರಾ. ಹೀಲ್ ಮಾಡ್ಕೊಳ್ಳೋದ್ರ ಜೊತೆಗೆ ಯು ಆರ್ ಬಿಕಮಿಂಗ್ ಲೀಡರ್ ಅಂತ ಹೇಳ್ಬಹುದು. ಕೃಷ್ಣ ಹೇಳ್ತಾರೆ, ಆ, ಅರ್ಜುನ ಅರ್ಜುನ ಕೃಷ್ಣ ಹತ್ರ ಎಲ್ಲ ಕೇಳ್ಕೊತಾರೆ, ಹೆಂಗಾಗತ್ತೆ ಫೈಟು, ಯಾವ ಥರ ಇರತ್ತೆ ಅಂತ ಎಲ್ಲಾನು ಎಕ್ಸ್ಪ್ಲೇನ್ ಮಾಡ್ದಾದ್ಮೇಲೆ ಕೃಷ್ಣ ಹೇಳ್ತಾರೆ, ಈ ಥರ ಆಗತ್ತೆ ಡೆತ್ ನಿಂದು ಲಾಸ್ಟಲ್ಲಿ ಅಂತ. ಅವಾಗ ಅವ್ರು ಹೇಳ್ತಾರೆ, ನಾನು ಭೂಮಿ ಮೇಲೂ ಸಾಯ್ಬಾರ್ದು, ಆಕಾಶದಲ್ಲೂ ಸಾಯ್ಬಾರ್ದು, ಆ ಥರ ಅಂದಾಗ ಅವ್ರಿಗೆ ಬಾಣ ಮೇಲೆ ಇಟ್ಬಿಟ್ಟು ಅಂದರೆ ಸಾವು ಆ ಥರ ಬರತ್ತೆ. ಸೊ ಎಲ್ಲದಕ್ಕೂ ಅಷ್ಟೇ, ನಾವು ಅನ್ಕೊಂತೀವಿ ನನ್ನ ಇಂಟೆಲಿಜೆನ್ಸಿಂದ ನಾನು ಒಂದಷ್ಟು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊಂಡ್ಬಿಡ್ತೀನಿ, ಒಂದಷ್ಟು ಪ್ರಾಬ್ಲಮ್ಮು ನನ್ನ ಲೈಫಲ್ಲೇ ಇದೆ ಅಂತ ಅನ್ನೋ, ಎಲ್ಲದಕ್ಕೂ ಸೊಲ್ಯೂಷನ್ ಇದೆ. ಎರಡನೇದು, ಕೆಲವೊಂದು ವಿಚಾರಗಳಲ್ಲಿ ನೀವು ನಿಮ್ಮದೇ ಆದ ಭ್ರಮೆಯಲ್ಲಿ ಇರ್ತೀರ, ಇಲ್ಯೂಷನಲ್ಲಿ ಇರ್ತೀರ, ಹಿಂಗಿದೆ ಅದಕ್ಕೆ ನನ್ನ ಲೈಫಲ್ಲಿ ಹಿಂಗಾಗ್ತಿದೆ, ಹಿಂಗಾಗಬಹುದು ಅಂತ. ಯಾಕಂದರೆ you are not practicing spirituality, you are not practicing meditation, how you will know what next ಅನ್ನೋದನ್ನು ನಿಮ್ಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನೀವು ಕೆಲವೊಂದು ಸತಿ ನಮ್ಮಂಥವ್ರ ಅಡ್ವೈಸ್ ತಗೋಬೇಕಾಗತ್ತೆ, ಅಥವಾ ನಿಮ್ಮ ಯಾರ ಬಿಲೀವರ್ಸ್ ಇರ್ತಾರೆ, ಅಥವಾ ನಿಮ್ಮ ತಂದೆ ತಾಯಿ ಆಗಿರ್ಬೋದು, ಅಡ್ವೈಸ್ ತಗೊಂಡು ಮುಂದುವರಿಯೋದು ಉತ್ತಮ.
ಎಷ್ಟೊಂದು ಸತಿ ನಾವು ಅನ್ಕೊಳ್ಳೋದು ನಾನು ಅನ್ಕೊಂಡಂಗೆ ಆಗುತ್ತೆ, let us try ಅನ್ನುವಂಥದ್ದು. ಕಾನ್ಫಿಡೆನ್ಸ್ ಇರಬೇಕು, ಜೊತೆಗೆ ಅದಕ್ಕೆ ತಕ್ಕಂತಹ ಏನಂತಾರೆ ಕರೆಕ್ಷನ್ಸ್ ಸಹ ಅಥವಾ ಏನಂತಾರೆ ಅಭ್ಯಾಸನೂ ಸಹ ಇರೋದು ತುಂಬ ಉತ್ತಮ ಅಂತ ಅನ್ಕೊಂತೀನಿ. ಯಾರಲ್ಲಿ ಗೌರ್ಮೆಂಟ್ ಜಾಬ್ನ ಟ್ರೈ ಮಾಡ್ತಿದ್ದೀರಾ, ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ದೀರೋ, ನಿಮ್ಮ ಒಂದು ಗೌರ್ಮೆಂಟ್ ಜಾಬ್ ಅನ್ನುವಂಥದ್ದು ಮೇ ಬಿ ಕೈ ತಪ್ಪಿ ಹೋಗ್ತಾ ಇದೆ. ಅಂದರೆ ನಿಮಗೆ ಏನಂತಾರೆ ತುಂಬ ಹತ್ರದಲ್ಲಿ ಬರುತ್ತೆ, ಆದರೆ ಮಿಸ್ ಆಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಆ ಥರ ಇವರ ಫೀಲಿಂಗ್. ವೈ ಬಿಕಾಸ್ ಕೆಲವೊಬ್ಬರು ಇದರಲ್ಲಿ ಗೌರ್ಮೆಂಟ್ ಜಾಬ್ ಅನ್ನೋದು ಇರೋದಿಲ್ಲ, but you are so attached, ನನಗೆ ಆಗಲೇಬೇಕು ಗೌರ್ಮೆಂಟ್ ಜಾಬ್, ಅಥವಾ ನನಗೆ ಈ ಜಾಬ್ ಆದರೆ ನಾನು ಈ ಥರ ಮ್ಯಾರೇಜ್ ಆಗ್ತೀನಿ, ಅಥವಾ ಈ ಜಾಬ್ ಆದರೆ ನಂಗೆ ಒಳ್ಳೇದಾಗತ್ತೆ ಅಂತ ನೀವೇನೋ ಒಂದೊಂದು ತುಂಬ ಪ್ರೆಷರೈಸ್ ಮಾಡಿಕೊಂಡು ಆ ಒಂದು ಜಾಬ್ಗೆ ತುಂಬ ಅಟ್ಯಾಚ್ಡ್ ಆಗಿತ್ಕೊಂಡು ನಾನು ಟ್ರೈ ಮಾಡ್ತೀನಿ, ನಂಗೆ ಸಿಗಬೇಕು, ನಾನು ಟ್ರೈ ಮಾಡ್ತೀನಿ ಸಿಗಬೇಕು ಅಂತ ನೀವು ಟ್ರೈ ಮಾಡ್ತಾ ಇದ್ರೆ that is going away, ನಿಮ್ಮಿಂದ ದೂರ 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 ಹೋಗ್ತಾ ಇದೆ. ನಿಮ್ಮಲ್ಲಿರುವಂತಹ ಎನರ್ಜಿನ ನೀವು ಬರೀ ಅದೊಂದಕ್ಕೆ ಹಾಕಬೇಡಿ, ಪೂರಾ ನಿಮ್ಮ ಲೈಫ್ ಏನಿದೆಯೋ ಅದೆಲ್ಲದಕ್ಕೂ ನಿಮ್ಮ ಎನರ್ಜಿ ಡಿಸ್ಟ್ರಿಬ್ಯೂಟ್ ಆಗಬೇಕು. ಕೆಲವೊಬ್ರು ಹಂಗೆ ಏನಾದರೂ ಡಿಪ್ರೆಷನ್ ಆಯಿತು ಅಥವಾ ಏನಾದರೂ ಲವ್ ಫೇಲ್ಯೂರ್ ಆಯಿತು ಅಥವಾ ಏನಾದರೂ ಎಕ್ಸಾಮಲ್ಲಿ ಫೇಲ್ ಆದರು ಅಂದರೆ ಅದೇ ವಿಚಾರಗಳನ್ನು ಇಟ್ಕೊಂಡು ಫ್ರೆಂಡ್ಸ್ ಫ್ಯಾಮಿಲಿನ ಅವಾಯ್ಡ್ ಮಾಡುವಂಥದ್ದು, ಅಲೋನ್ ಆಗಿರುವಂಥದ್ದು, ಯಾವುದ್ರಲ್ಲೂ ಇಂಟ್ರೆಸ್ಟ್ ಇರ ಇಲ್ಲದೆ ಇರುವಂಥದ್ದು. See, it's a part of life. ನೀವು ಎಷ್ಟು ಬೇಗ ನಿಮ್ಮನ್ನು ರಿಕವರಿ ಮಾಡ್ಕೋತೀರೋ, ಅಂದರೆ ಓದೋದು ಅಂದರೆ ಬರೀ ಓದೋದ್ರ ಜೊತೆಗೇನೆ ಕುತ್ಕೊಂಡು ಓದಿ ಓದಿ ಅದನ್ನೇ ಮಾಡುವಂಥದ್ದಲ್ಲ. ಕೆಲವೊಂದು ವಿಚಾರಗಳನ್ನು ಅಂದರೆ ಡೇ ಟು ಡೇ ಲೈಫಲ್ಲಿ ವಾಕ್ ಆಗಿರಬಹುದು ಅಥವಾ ನಿಮ್ಮ ಅಪ್ಪ ಅಮ್ಮಂಗೆ ಹೆಲ್ಪ್ ಮಾಡೋದಾಗಿರ್ಬೋದು, ಇದೂ ಅಷ್ಟೇ ಇಂಪಾರ್ಟೆಂಟ್. ಲೈಫ್ ಲೆಸನ್ ಇದೆಲ್ಲ. ಬರೀ ನೀನೊಂದು ಗೌರ್ಮೆಂಟ್ ಆಫೀಸರ್ ಆಗಿಬಿಟ್ರೆ ಅಥವಾ ನೀನೇನೋ ಒಂದು ದೊಡ್ಡ ಹುದ್ದೆಗೆ ಹೋಗ್ಬಿಟ್ರೆ ಲೈಫ್ ಪರ್ಪಸ್ ಕ್ಲೋಸ್ ಆಗೋದಿಲ್ಲ. There is a ಕರ್ಮ, ಅಂದರೆ ಇದೆಲ್ಲದನ್ನು ಒಟ್ಟೊಟ್ಟಿಗೆ ನೀನು ಫಾಲೋ ಮಾಡ್ಕೊಂಡು ಹೋಗ್ಬೇಕಾಗತ್ತೆ, because we are all human beings. ತುಂಬ ಜನ ಇಲ್ಲಿ ಬೆಳಗ್ಗೆ ಬೇಗ ಏಳೋದಕ್ಕೆ ಟ್ರೈ ಮಾಡ್ತಿದ್ದೀರಾ, ಪ್ರಾಕ್ಟೀಸ್ ಮಾಡ್ತಿದ್ದೀರಾ, ಯಾವುದೋ ಒಂದು ಇತ್ತೀಚೆಗೆ ನೀವು ಯಾವುದಾದ್ರೂ ಚಾನಲ್ನ ಫಾಲೋ ಮಾಡಿ ತುಂಬ ಅಡಿಕ್ಟ್ ಆಗೋ ಥರ ಆಗಿದ್ದೀರಾ. ಮೇ ಬಿ tarot reading ಆಗಿರಬಹುದು ಅಥವಾ ಸಮ್ ಲರ್ನಿಂಗ್ ಚಾನಲ್ಸ್ ಆಗಿರಬಹುದು, ಏನಂತಾರೆ ಆಟೋ ಕ್ಯಾಡ್ ಆಗಿರಬಹುದು ಅಥವಾ ಸ್ಟಾಕ್ ಮಾರ್ಕೆಟ್ ಆಗಿರಬಹುದು. ಸಮ್ ಇಂಟು ಲರ್ನಿಂಗ್, ಲರ್ನಿಂಗ್ ಕಡೆಗೆ ಅದು ಸ್ಪೆಷಲಿ ಹೊಸ ವಿಚಾರಗಳನ್ನು ಲರ್ನ್ ಮಾಡೋದ್ರ ಕಡೆಗೆ ನಿಮ್ಮ ಗಮನ ಜಾಸ್ತಿ ಸೆಳೀತಾ ಇದೆ ಅಂತ ಹೇಳ್ಬೋದು. ನಿಮ್ಮ ಟಾರ್ಗೆಟ್ ಏನಿದೆಯೋ ಇಲ್ಲಿ ನೋಡಿ, ಇಲ್ಲಿ ಅವ್ರ ಕೈಯಿಂದ ವಾಂಡ್ ಮಿಸ್ ಆಗ್ತಿದೆ, ಇಲ್ಲಿ ಟಾರ್ಗೆಟ್ ಇದೆ. ಓಕೆ, ಕೆಲವೊಂದು ಸತಿ ಏನಾಗತ್ತೆ ಅಂದರೆ ನೀವು ಎಷ್ಟು ಪ್ಲ್ಯಾನ್ ಮಾಡಿ ಅದನ್ನು ಟಾರ್ಗೆಟ್ ರೀಚ್ ಆಗಬೇಕು ಅಂದಾಗ ನಿಮ್ಮ ಎಲ್ಲ ಶಕ್ತಿಗಳನ್ನು ಹಾಕಿ ನೀವು ಟ್ರೈ ಮಾಡ್ತಿರ್ತೀರ, you will not achieve. But ಯಾವಾಗ ನೀವು ಎಲ್ಲ ಕೃಷ್ಣ ನೀನೇ, ನಿಂದೇ, ನೀನೇ ನೋಡ್ಕೋ ಎಲ್ಲ, ಎಗೇನ್ ಇಲ್ಲಿ ಕೃಷ್ಣ ಬಂದಿದ್ದಾರೆ, ಬಟ್ ನೀವು ನಂಬಿರುವಂಥ ಗಾಡ್ ಗಾಡೆಸಸ್ ಯಾರಾದರೂ ಆಗಿರ್ಬೋದು, ಎಲ್ಲ ನೀನೇ, ನೀನೇ ಕಾಪಾಡಬೇಕು ಅಂತ ಯಾವಾಗ ನಿಮ್ಮನ್ನು ನೀವು ಸರೆಂಡರ್ ಮಾಡ್ಕೋತಿರೋ, definitely you get what you want, definitely you get like full of tree, fruits, flowers, everything, everything you get.
ಯಾರಿಲ್ಲಿ ಸ್ಟ್ರಗ್ಲಿಂಗ್ ಆ್ಯಕ್ಟರ್ಸ್ ಇದ್ದೀರಾ, ಥಿಯೇಟರ್ ಮಾಡುವಂಥವ್ರು ಇದ್ದೀರಾ, ಆ್ಯಕ್ಟರ್ಸ್ ಇದ್ದೀರಾ, ನಿಮ್ಮ ಲೈಫಲ್ಲಿ ಸ್ವಲ್ಪ ಪೇಷನ್ಸ್ ತಗೊಳ್ಳೋದು ಇಂಪಾರ್ಟೆಂಟ್ ಇದೆ. ಪ್ಲೀಸ್ ಸೆಲ್ಫ್ ಲವ್ ಕಡೆಗೆ ಗಮನ ಕೊಡಿ ಅಂತ ಹೇಳ್ತೀನಿ. ಯಾರಾದರೂ ಇಲ್ಲಿ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ನ ಟ್ರೈ ಮಾಡ್ತಾ ಇರ್ಬೋದು, ಕಲಿತಾ ಇರ್ಬೋದು, ಪ್ರಾಕ್ಟಿಷನರ್ ಇರಬಹುದು, ಪ್ರಾಕ್ಟೀಸ್ ಮಾಡ್ತಿರ್ಬೋದು, ಚಾನ್ಸ್ಗಾಗಿ ವೆಯ್ಟ್ ಮಾಡ್ತಿರ್ಬೋದು. ಬರುವಂಥ ದಿನಗಳಲ್ಲಿ ನಿಮಗೆ ಚಾನ್ಸ್ ಸಹ ಸಿಗತ್ತೆ and you become mastery in that ಅಂತ ಹೇಳಬಹುದು. ಯಾರಾದರೂ ಇಲ್ಲಿ ಪ್ರಮೋಷನ್ಗಾಗಿ ವೆಯ್ಟ್ ಮಾಡ್ತಿದ್ರೆ ವೆಯ್ಟ್ ಟಿಲ್ ಅಕ್ಟೋಬರ್ ಅಂತ ಹೇಳ್ತೀನಿ. ನಿಮ್ಮ ಪ್ರಮೋಷನ್ ಅಕ್ಟೋಬರ್ವರೆಗೂ ಹೋಲ್ಡ್ ಆಗುತ್ತೆ. ಬಿಕಾಸ್ ಮೇ ಬಿ ನಿಮ್ಮ ಆಫೀಸಲ್ಲಿರುವಂಥ ಕೆಲವೊಂದು ಪಾಲಿಟಿಕ್ಸ್ ಅಥವಾ ನಿಮ್ಮದೇ ಆದ ಕ್ರೈಟೀರಿಯಾಸ್ನ ನೀವು ರೀಚ್ ಆಗಿರೋದಿಲ್ಲ, ಅದಕ್ಕಾಗಿ ಈ ಒಂದು ಹೋಲ್ಡ್ ಅನ್ನುವಂಥದ್ದು ಬರ್ತಾ ಇದೆ. ಸೊ ಇದು ಪೈಲ್ ನಂಬರ್ ಒನ್. ನಿಮ್ಮ ಲೈಫಲ್ಲಿ ಯಾವ ಹೊಸ ಬದಲಾವಣೆ ಬರ್ತಿದೆ ಅನ್ನೋದಕ್ಕೆ ರೀಡಿಂಗ್ ಆಗಿತ್ತು. ಐ ಹೋಪ್ ಈ ಒಂದು ರೀಡಿಂಗ್ ಇಷ್ಟ ಆಗಿದೆ ಅಂತ. ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye. Hello group number two, pile number two, ಯಾರು ಗ್ರೀನ್ ಅವೆಂಚರಿನ ಚೂಸ್ ಮಾಡಿದ್ರಿ ನೋಡೋಣ ನಿಮ್ಮ ಲೈಫಲ್ಲಿ ಯಾವ ಹೊಸ ಬದಲಾವಣೆ ಬರ್ತಿದೆ. Narrow pathway, pile number two, the rebel, ten of wands ಅದು. Wow, flowering, Lakshmi, lord Lakshmi, Saraswati, asana, the empress. Again ಇದು ಎಂಪ್ರೆಸ್ ಎನರ್ಜಿನೇ, ವೆರಿ ಗುಡ್. ಕಂಪ್ಲೀಷನ್ ಅನ್ಬೋದು. Four of wands, celebration, five of wands, learning. Pile number two ಅವರಿಗಾಗಿ ಯಾವ ಹೊಸ ಬದಲಾವಣೆ ಬರ್ತಿದೆ? Pile number two, okay, love, love ತಗೊಳ್ಳ. ಹ್ಮ್ shield, Okay, wheel. Okay, thank you. And June, June month important ಇದೆ. Star, wow. Pile number two, ನಿಮ್ಮ ಲೈಫಲ್ಲಿ ಯಾವ ಹೊಸ ಬದಲಾವಣೆ ಬರ್ತಿದೆ ಅಂದರೆ, ಮತ್ತೆ ಹೇಳ್ತಿದ್ದೀನಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆಪರ್ಚುನಿಟೀಸ್ ಅಂದರೆ ಕೆಲ್ ಕೆಲವೊಬ್ರು ಹೇಳ್ತಾರೆ ಗೊತ್ತಾ, ಕಾಲಚಕ್ರ ತಿರುಗತ್ತೆ, ಇವತ್ತು ಮೇಲಿರೋರು ಕೆಳಗೆ ಬರ್ತಾರೆ, ಕೆಳಗಿರೋರು ಮೇಲೆ ಹೋಗ್ತಾರೆ, ಅದು ಒಂದು. ಇನ್ನೊಂದು, what you done in past, ಪಾಸ್ಟಲ್ಲಿ ಮಾಡಿದಂತಹ positive karmas coming back to you. ನಿಮ್ಮ ಏಂಜಲ್ಸ್, ನಿಮ್ಮ ಸ್ಟಾರ್ ಸೀಡ್ಸ್ ಇಲ್ಲಿ ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ to get into this, because narrow pathway ಅಂದರೆ ತುಂಬ ಕಷ್ಟಕರ ಸಿಚುವೇಶನಿಂದ ನೀವು ಆಚೆ ಬಂದಿರಬಹುದು, ಅಥವಾ presently you are facing that situation, ಇದು ನನ್ಗೆ ಕಷ್ಟ ಅನ್ನಿಸ್ತಿದೆ ಅಂತ. But you are shielded because your angels are here. And June month ತುಂಬ ಇಂಪಾರ್ಟೆಂಟ್ ಇದೆ. ಯು ಜೂನ್ ಮಂತಲ್ಲಿ ನಿಮ್ಮ ಲೈಫಲ್ಲಿ ಮೇಜರ್ ಚೇಂಜಸ್ ಬರುವಂಥದ್ದಿದೆ. ಮೇಜರ್ ಚೇಂಜಸ್ ಅಂದರೆ ಮದುವೆ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಫೇಮ್ ನೇಮ್ ಆಗಿರ್ಬೋದು, because your angels are protecting you. Pile number two ಅಲ್ಲಿ ಮಾತಾ ಲಕ್ಷ್ಮಿ ಆಗಿರ್ಬೋದು, ಮೇರಿಮಾ ಆಗಿರಬಹುದು, ಅಥವಾ ಕನ್ನಿಕಾ ಪರಮೇಶ್ವರಿ ಆಗಿರಬಹುದು, ದುರ್ಗಾ ಪರಮೇಶ್ವರಿ ಆಗಿರ್ಬೋದು. ಇವ್ರಿಗೆ ಎಲ್ಲರ ಶಕ್ತಿನೂ ನಾನಿಲ್ಲಿ ನೋಡ್ತಾ ಇದ್ದೀನಿ. Because ನೀವು ದೇವಿ ಆರಾಧಕರಿರಬಹುದು. ಪೈಲ್ ನಂಬರ್ ಟೂ, ಈ ನೀವು ಬಿಲೀವ್ ಮಾಡ್ತೀರಾ ದೇವಿನ, ಇದು ಯಾವುದೇ ರಿಲಿಜನ್ ಅವ್ರು ಇರಬಹುದು, ನಿಮ್ಮ ನೀವು ನಂಬಿರುವಂಥ ಶಕ್ತಿನ ನೀವು ತುಂಬ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತೀರಾ ಅಂತ ಅನ್ಸುತ್ತೆ. ನಿಮ್ಮಲ್ಲಿ ಇರುವಂತಹ ಕೆಲವೊಂದು ನೆಗೆಟಿವ್ ಥಾಟ್ಸ್ನ ನೀವು ಕಟ್ ಆಫ್ ಮಾಡುವಂಥದ್ದಿದೆ. Very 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 important. ನೀವೇ ನೋಡ್ಕೋಬಹುದು, ಎಷ್ಟೊಂದು ಸತಿ ಹಳೇ ಅಂದರೆ ನಾವು ದೇವ ಅಂದರೆ ಹಿಂದಿನ ಇದು ಕಾಲಕ್ಕೆ ಹೋಗಿ ವಿಚಾರ ಮಾಡೋದಾದರೆ ನಮಗೇನು ಬೇಕು ಅನ್ನೋದನ್ನು ಅವರು ತಪಸ್ ಮಾಡ್ತಾರೆ. ತಪಸ್ ಮೂಲಕ ಆ ಒಂದು ವರನ ಕೇಳಬೇಕು ಅಂತ ಶಿವ ಅಥವಾ ಲಾರ್ಡ್ ವಿಷ್ಣು ಯಾರನ್ನೋ ಒಬ್ರನ್ನ ಅವರು ತುಂಬ ಪ್ರೇಯರ್ ಮಾಡ್ತಾ ತಪಸ್ ಮಾಡಿ ಅದನ್ನು ಪಡ್ಕೋತಾರೆ. ಪಡ್ಕೊಂಡ್ಮೇಲೆ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದ್ರ ಜೊತೆಗೆ ಟೆಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆವಾಗ ಮತ್ತೆ ದೇವರು ಅದಕ್ಕೆ ಅಪೋಸಿಟ್ ಆಗಿ ಯಾವುದೋ ಒಂದು ಆ್ಯಕ್ಷನ್ ತಗೋಬೇಕಾಗತ್ತೆ ಟು ಕೊಲ್ಯಾಪ್ಸ್ that. ಕೆಲವೊಂದು ಸತಿ ಏನಾಗತ್ತೆ ಅಂದರೆ, ನೀವು ಫೋರ್ಸ್ಫುಲಿ ಯಾವುದೋ ಒಂದನ್ನು ಪಡ್ಕೋಬೇಕು ಅಂತ ನಿಮ್ಮ ಲೈಫಲ್ಲಿ ವ್ಯಕ್ತಿ ಆಗಿರಬಹುದು, ಸಂದರ್ಭ ಆಗಿರ್ಬೋದು, ಅದನ್ನು ತಗೊಂಡ್ರೆ ಅದು ಭಾಳ ದಿನ ಇರೋದಿಲ್ಲ. Which you deserve, ಅದು ನಿನಗೆ ಬಂದೇ ಬರುತ್ತೆ. ಅದು ಲವ್ ಆಗಿರಬಹುದು, ಪೊಸಿಷನ್ ಆಗಿರಬಹುದು, ಅಥವಾ ನೀನು ಪಟ್ಟಿ ಪಟ್ಟಿರೋ ಕಷ್ಟ ಸ್ಲೋ ಆಗಿ ನಿನಗೆ ರಿಸಲ್ಟ್ ಕೊಡ್ಬೋದು, but definitely it will come to you. ಬರುವಂಥ ದಿನಗಳಲ್ಲಿ you are becoming mature ಅಂತ ಹೇಳಬಹುದು. ಮೆಚುರಿಟಿಯಿಂದ ನೀವು ಆ್ಯಕ್ಟ್ ಮಾಡ್ತೀರಾ ಅಂತಲೇ ಹೇಳಬಹುದು. ಕೆಲವೊಂದು ಸತಿ ಇಲ್ಲಿ ನೋಡಿ ಡ್ಯುಯಲ್ ಫೇಸಸ್ ಇದೆ. ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಎಲ್ಲ ಮನುಷ್ಯರಿಗೂ ಎರಡು ಥರ ಯೋಚನೆ ಮಾಡುವಂಥ ಶಕ್ತಿ ಇರುತ್ತೆ, ಅಥವಾ ಎರಡು ಥರ ಅವರು ಬಿಹೇವ್ ಮಾಡ್ತಾರೆ. ಇದಕ್ಕೆ ಆ ಸಂದರ್ಭಕ್ಕೆ ತಕ್ಕಂಗೆ ಅವರು ಅಂದರೆ ಒಂದು ಎಲ್ಲರಿಗೂ, ನಮಗೂ ನಿಮಗೂ ಎಲ್ಲರಿಗೂ ಯಾವಾಗೂ ನಾವು ಫೇಸ್ ಮಾಡುವಾಗ ಸ್ಮೈಲ್ ಆಗಿ ಕಾಮ್ ಆಗಿ ಕ್ವೈಟ್ ಆಗಿ ಕೆಲವೊಂದು ಸಿಚುವೇಶನ್ನ ಫೇಸ್ ಮಾಡೋಕ್ಕಾಗೋದಿಲ್ಲ. ಕೆಲವೊಂದು ಸತಿ ಏನನ್ಸುತ್ತೆ ಅಂದರೆ ಇಲ್ಲ ನಾನು ಹೀಗಿದ್ರೇ ಚೆನ್ನಾಗಿರುತ್ತೆ ಅಂತ ಎಲ್ಲರ ಹತ್ರನೂ ತುಂಬ ನಕ್ಕೊಂಡಿರೋದು, ಆಮೇಲೆ ನಿಮಗೆ ನೀವೇ ತುಂಬ ರ್ಯಾಶ್ ಆಗಿ ನಡ್ಕೊಳ್ಳುವಂಥದ್ದು ಸೊ ಇದನ್ನು ಮಾಡಬೇಡಿ be kind for yourself first ನಿಮಗೆ ನೀವು ಕೈಂಡ್ ಆಗಿರಿ. ಹೆಂಗೆ ಅಂದರೆ ನಾನು ತುಂಬ ಜನ ಅಬ್ಸರ್ವ್ ಮಾಡಿದ್ದೀನಿ, ಸ್ಪೆಷಲಿ ಲೇಡೀಸು ದುಡ್ಡೆಲ್ಲ ಕೂಡಿಡೋದು, ಆಮೇಲೆ ಅವರು ವಾಕ್ ಮಾಡಿ, ಇವಾಗೇನೋ ಬಸ್ ಫ್ರೀ ಬಿಡಿ, ನಡ್ಕೊಂಡು ಹೋಗೋದು ಬಸ್ ಚಾರ್ಜ್ ಉಳಿಸೋದಕ್ಕೆ ಫ್ಯಾಮಿಲಿಗೆ ಏನಾರು ಆಗತ್ತೆ ಅಂತ. ಎಲ್ಲಾದರೂ ದೇವಸ್ಥಾನಕ್ಕೆ ಹೋದಾಗ ಹುಂಡಿಗೆ ಹಾಕುವಾಗ ಯೋಚನೆ ಮಾಡೋದು, ಇದೇ ದುಡ್ಡಿದ್ರೆ ನಾನು ಮತ್ತೆ ಏನಾದರೂ ಹಣ್ಣು ಹಂಪಲು ಮನೆಗೆ ತೊಗೊಂಡು ಹೋಗ್ಬೋದು ಅಂತ. ಏನು ಗೊತ್ತಾ ವೈ you are calculating ಇದಿದ್ರೆ ಅದಾಗತ್ತೆ, ಅದಿದ್ರೆ ಇದಾಗತ್ತೆ ಅಂತ. ಇದು ಬರೋವರೆಗೂ ಯು ಓನ್ಲಿ ಸ್ಟ್ರಗಲ್ಡ್. ಆ ಒಂದು ದುಡ್ಡು ಆ ಒಂದು ದುಡ್ಡು ಬರೋವರೆಗೂ ಅದಕ್ಕೆ ಕಷ್ಟಪಟ್ಟವರು ನೀವೇ ಅದನ್ನು ಅಟ್ರಾಕ್ಟ್ ಮಾಡಿರೋರು ನೀವೇ. ಬಟ್ ಖರ್ಚು ಮಾಡುವಾಗ why you are judging money ನಿನ್ನ ಹತ್ರ ಬರೋವಾಗ ಜಡ್ಜ್ ಮಾಡಿ ಬಂದಿಲ್ಲ ನೀನು ಏನಕ್ಕೆ ಖರ್ಚು ಮಾಡ್ತಿದ್ಯಾ ಅಥವಾ ನಾನು ನಿನ್ನ ಹತ್ರ ಬಂದರೆ ನಿನ್ನನ್ನು ಇಟ್ ಖರ್ಚು ಮಾಡೋದಿಲ್ವಾ, ಆ ಥರ ಯೋಚನೆ ಮಾಡಿ ಬಂದಿಲ್ಲ ಮನಿ. ಬಟ್ ನಿಮ್ಮ ಡುವೆಲ್ ಮೈಂಡ್ ಸೆಟ್ಟಿಂದ ಅಂದರೆ ಒಂದು ಪಾಸಿಟಿವ್ ಮೈಂಡ್ ಒಂದು ನೆಗೆಟಿವ್ ಮೈಂಡ್ ಯಾವಾಗೂ ಪೋಕ್ ಮಾಡ್ತಾ ಇರತ್ತೆ ನಿಮ್ಮನ್ನು ಯಾವುದಾದ್ರೂ ಒಂದು ಡಿಸಿಷನ್ ತಗೋಬೇಕಾದ್ರೆ ಇದನ್ನು ನಾನು ಯಾಕೆ ಎಕ್ಸಾಂಪಲ್ ಕೊಟ್ಟೆ ಅಂದರೆ ಮೇ ಬಿ ಮೇಜರ್ ಡಿಸಿಷನ್ಸಲ್ಲಿ ಇದು ಹೆಲ್ಪ್ ಆಗುತ್ತೆ ಆಸ್ತಿ ವಿಚಾರದಲ್ಲಾಗಿರಬಹುದು ಅಥವಾ ಏನಂತಾರೆ, ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡುವಂಥ ವಿಚಾರದಲ್ಲಾಗಿರ್ಬೋದು, ಅಥವಾ ಯಾರನ್ನೋ ನೀವು ಡೀಪಾಗಿ ನಂಬಿರ್ತೀರ, ಅವ್ರ ಕಡೆಯಿಂದ ಪ್ರಾಮಿಸಸ್ ಸಿಕ್ಕಿರುತ್ತೆ ನಿಮಗೆ ನಾನು ನಿಮಗೆ ಪ್ರಮೋಷನ್ ಕೊಡ್ತೀನಿ ಅಥವಾ ನಾನು ನಿಮ್ಮನ್ನು ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಆ ವಿಚಾರದಲ್ಲಿ ಹೇಳ್ತಾ ಇದ್ದೀನಿ ನಾನು. ಸ್ಟಾರ್ ಕಾರ್ಡಿಲ್ಲಿ ಏನು ಹೇಳ್ತಾ ಇದೆ ಅಂದರೆ ಗ್ಯಾರಂಟೆಡ್ ಸಕ್ಸಸ್. ನೋಡಿ ಇಲ್ಲಿ ಗ್ಯಾರಂಟೆಡ್ ಸಕ್ಸಸ್ ಬರುವಂಥ ದಿನಗಳಲ್ಲಿ ಗ್ಯಾರಂಟೆಡ್ ಸಕ್ಸಸ್ ಇದೆ. ಬಿಕಾಸ್ ಈ ಒಂದು ಸ್ಟ್ರಗಲ್ ಏನಿದೆಯಲ್ಲ, ಕಾಂಪಿಟೇಷನ್ ಜಾಸ್ತಿ ಇತ್ತು. ಮೇ ಬಿ ಈ ಸಕ್ಸಸ್ ನಿಮಗೆ ರೀಚ್ ಆಗೋದಕ್ಕೆ ಒಂದು ನಿಮ್ಮೊಳಗಡೆನೆ ನಿಮ್ಗೆ ಕಾಂಪಿಟೇಷನ್ ಇತ್ತು ನಿಮ್ಮ ಸುತ್ತ ಜನ ಅಂದರೆ ಮೆಟೀರಿಯಲಿಸ್ಟಿಕ್ ವರ್ಲ್ಡಲ್ಲೂ ಕಾಂಪಿಟೇಷನ್ ಜಾಸ್ತಿ ಇತ್ತು. ಅದನ್ನೆಲ್ಲ ಮೀರಿ ನೀವು ಈ ಒಂದು ಪೊಸಿಷನಿಗೆ ಬರಬೇಕು ಅಂದರೆ ಕೆಲವೊಬ್ಬರಿಗೆ ಮಂತ್ಸ್ ತಗೊಂಡಿದೆ, ಕೆಲವೊಬ್ಬರಿಗೆ ಇಯರ್ಸ್ ತಗೊಂಡಿದೆ, ಕೆಲವೊಬ್ಬರಿಗೆ ವರ್ಷಗಳು, ಎಗೇನ್ ತುಂಬ ದಿನಗಳು ತಗೊಂಡ್ಮೇಲೆ ಈ ಒಂದು ಸಕ್ಸಸ್ನ ನೀವು ರಿಸೀವ್ ಮಾಡ್ಕೋತಾ ಇದ್ದೀರ. ಇಲ್ಲಿ ಲಿಲ್ಲಿ ಫಸ್ಟ್ ಪೈ ನಂಬರ್ ಒನ್ ಲಿಲ್ಲಿ ಬಂದಿತ್ತು, ಇಲ್ಲಿ ನಿಮಗೆ ಕಮಲದ ಹೂ ಬಂದಿದೆ, ಲೋಟಸ್ ಬಂದಿದೆ. ಸೊ ಇದರ ಅರ್ಥ ಏನು ಅಂತಂದರೆ ನಿಮ್ಮ ನಿಮ್ಮಲ್ಲಿ ಅಂದರೆ ಇಲ್ಲಿ ಲೇಡೀಸ್ ಅಂದರೆ ಅಗೇನ್ ವುಮೆನ್ಸ್ ಜಾಸ್ತಿ ಇರ್ಬೋದು ಯು ಲವ್ ಡ್ರೆಸ್ಸಿಂಗ್ ಅಂತ ಹೇಳ್ಬಹುದು. ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಚೆನ್ನಾಗಿ ಆಗ್ತಾ ಇದೆ. ಮೇ ಬಿ ನೀವು you love dressing ಹಾಗಾಗಿ ಒಳ್ಳೊಳ್ಳೆ ಸ್ಯಾರೀಸ್ನ ತಗೊಳ್ಳುವಂಥದ್ದು, ಅಥವಾ ಮೇಕಪ್ ಪ್ರಾಡಕ್ಟ್ಸ್ನ ತಗೊಳ್ಳುವಂಥದ್ದು, ಅಥವಾ ಏನಂತಾರೆ ಹೇರ್ ಸ್ಪಾ ಮಾಡಿಸ್ಕೊಳ್ಳೋವಂಥದ್ದು, ಸಮಥಿಂಗ್ ರಿಲೇಟೆಡ್ ಟು ನರಿಶಿಂಗ್ ಅಂತಲೇ ಹೇಳ್ಬೋದು. ಆ ರೀತಿ ಆ್ಯಕ್ಷನ್ಸ್ನ ತಗೋತಾ ಇದ್ದೀರಾ ಬರುವಂಥ ದಿನಗಳಲ್ಲಿ. ಇನ್ನು ಬಾಯ್ಸ್ ನೋಡ್ತಾ ಇದ್ರೆ ನಿಮ್ಮ ಲೈಫಲ್ಲಿ ನೀವು ಒಳ್ಳೊಳ್ಳೆ ಪರ್ಫ್ಯೂಮ್ ತಗೊಳ್ಳುವಂಥದ್ದು, ಅಥವಾ ಒಳ್ಳೆ belt black colour leather belt ಆ ಥರ ಬೆಲ್ಟ್ ತಗೊಳ್ಳುವಂಥದ್ದು, ಒಳ್ಳೆಯ ವಾಲೆಟ್ನ ತಗೊಳ್ಳುವಂಥದ್ದು, ಅಗೇನ್ ಗ್ಯಾಜೆಟ್ಸ್ ಅಂತ ಹೇಳ್ಬೋದು, ಐಫೋನ್ ಆಗಿರಬಹುದು ಅಥವಾ ಒಳ್ಳೆ ಕ್ಯಾಮ್ರಾನು ಇಲ್ಲಿ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ. ಒಳ್ಳೆ ಕ್ಯಾಮ್ರಾ ಅಥವಾ ಮೈಕ್ನ ತಗೊಳ್ಳೋವಂಥದ್ದು, ಅಥವಾ ನಿಮ್ಮ ವೈಫ್ಗೆ ಅಥವಾ ನಿಮ್ಮ ಮದರ್ಗೆ ನೀವು ಬಳೆ ಗಿಫ್ಟ್ ಕೊಡಬಹುದು. ಬಳೆ ಗಿಫ್ಟ್ ಎಗೇನ್ ಗೋಲ್ಡ್ ಆ ಥರ, ಅಥವಾ ನಿಮಗೆ ನೀವೇನಾದರೂ ಗಿಫ್ಟ್ನ ತಗೊಳ್ಳುವಂಥದ್ದು ಇದೆ. ಇದು ಹೆಂಗೆ ಅಂತಂದರೆ ನೀವೇ ಚೈನ್ ಮಾಡಿಸ್ಕೊಳ್ಳೋ, ಚೈನ್ ಚೈನ್ ಗೋಲ್ಡ್ ಚೈನ್ ಮಾಡಿಸ್ಕೊಳ್ಳೋಂಥದ್ದಾಗಿರ್ಬೋದು, ಬ್ರಾಸ್ಲೆಟ್ಸ್ ಮಾಡಿಸ್ಕೊಳ್ಳೋಂಥದ್ದಾಗಿರ್ಬೋದು. ಬಿಕಾಸ್ ಇಲ್ಲಿ ಫೈರ್ ಎನರ್ಜೀಸ್ ಏನು ಕ್ರಿಯೇಟ್ ಮಾಡ್ತಿದೆ ಅಂದರೆ ಲುಕಿಂಗ್ ಗುಡ್ ಅನ್ನೋದ್ರ ಕಡೆಗೆ, ಗ್ರೂಮಿಂಗ್ ಕಡೆಗೆ ಇಲ್ಲಿ ಜಾಸ್ತಿ ಒತ್ತು ಕೊಡ್ತೀರಾ ಅಂತಾನೆ ಬರ್ತಾ ಇದೆ. ಯಾಕಂದ್ರೆ ಕಂಟಿನ್ಯೂ ಮೇ ಬಿ ಫಂಕ್ಷನ್ಸ್ನ ನೀವು ಅಟೆಂಡ್ ಮಾಡ್ತಿರಬಹುದು. ಮೇ ಬಿ ನೀವೇನಾರ ಕ್ಯಾಮ್ರಾಮ್ಯಾನ್ ಆಗಿದ್ರೆ, ಮೇ ಬಿ ಆ ಥರ ನೀವು ವರ್ಕ್ ಆಗಿದ್ರೆ ಆ ಥರ ವರ್ಕ್ನ ನೀವು ಮಾಡ್ತಾ ಇದ್ರೆ ಎಗೇನ್ ಕ್ಯಾಮ್ರಾ ಲೆನ್ಸ್ ಚೇಂಜ್ ಮಾಡೋದಿರುತ್ತೆ, ತುಂಬ ಖರ್ಚಿರುತ್ತೆ ಅದರಲ್ಲಿ. ಆ ರೀತಿ ಅಕಸ್ಮಾತ್ ನೀವು ಮೇಕಪ್ ಆರ್ಟಿಸ್ಟ್ ಆಗಿದ್ರೆ, ಯಾಕಂದರೆ ಬರುವಂಥ ಸೀಸನ್ಸ್ ಇದೆ, ಹಾಗಾಗಿ ನೀವು ಮೇ ಬಿ ಮೇಕಪ್ ಪ್ರಾಡಕ್ಟ್ ಅಥವಾ ಇದನ್ನು ನೀವು ಚೇಂಜ್ ಮಾಡ್ಕೊತಾ ಇರಬಹುದು. ಅಥವಾ ನೀವೇನಾದರೂ ಇವೆಂಟ್ ಮ್ಯಾನೇಜರ್ ಆ ಥರ ಏನಾದರೂ ಆಗಿದ್ರೆ ಅದಕ್ಕೆ ತಕ್ಕಂಗೆ ಇವೆಂಟ್ ಮ್ಯಾನೇಜ್ಮೆಂಟ್ಗೆ ಆ ಮೆಟೀರಿಯಲ್ಸ್ನ ನೀವು ಅವಾಗವಾಗ ಚೇಂಜ್ ಮಾಡಬೇಕಾಗತ್ತೆ. ಎಗೇನ್ ಅದಕ್ಕೆ ತಕ್ಕಂಗೆ ಕಾರ್ಯಗಾರಿನ ಅಂದರೆ ಕೆಲಸದವರು ನೀವು ತಗೋಬೇಕಾಗತ್ತೆ. ಆ ಚೇಂಜಸ್ನ ಮಾಡ್ಕೋತಿದ್ದೀರಾ. ಸ್ಪಿರಿಚುವಲ್ ಡೆವಲಪ್ಮೆಂಟ್ ಅಂತ ಹೇಳಬಹುದು. ಮೇ ಬಿ ನೀವು ಆಶ್ರಮಗಳಿಗೆ ವಿಸಿಟ್ ಕೊಡುವಂಥದ್ದು, ಅಥವಾ ಆರ್ಟ್ ಆಫ್ ಲಿವಿಂಗ್ ವಿಸಿಟ್ ಕೊಡುವಂಥದ್ದು, ಅಥವಾ ಇಸ್ಕಾನ್ ಟೆಂಪಲ್ಗೆ ವಿಸಿಟ್ ಕೊಡುವಂಥದ್ದು. ಇದು ಯಾಕೆ ಮಾಡ್ತಿದ್ದೀರಾ ಅಂದರೆ ನಿಮಗೆ ಗೊತ್ತಿದೆ ಅಲ್ಲಿ ಹೋದರೆ ಶಾಂತಿ ನೆಮ್ಮದಿ ಇರುತ್ತೆ ಅಂತ. ನಿಮ್ಮ ಕಲೀಗ್ಸ್ನ ನೀವು ಅಲ್ಲಿ ಕರ್ಕೊಂಡು ಹೋಗುವಂಥದ್ದು, ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಅಲ್ಲಿ ಕರ್ಕೊಂಡು ಹೋಗುವಂಥದ್ದು, ಪೀಸ್ ಆಗಿ ಕೂತು ಪ್ರೇಯರ್ಸ್ನ ಮಾಡುವಂಥದ್ದು. This you are attracting. Pile number two, ಈ ಒಂದು ರೀಡಿಂಗ್ ನಿಮಗೋಸ್ಕರ ಆಗಿತ್ತು. ಐ ಹೋಪ್ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ಜಾಯ್ನ್ ಆಗ್ತೀನಿ. Till then take care, bye.